First English medium school for the ladies, ಮಹಿಳೆಯರಿಗೋಸ್ಕರನೇ ಪ್ರಾರಂಭ ಮಾಡಿದ ಶಾಲೆ. ಶಾಲೆಗಳಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗೋದಿಲ್ವಾ? ನಮ್ಮ ಮನೆಯಲ್ಲಿ ಇಬ್ಬರು ಮಕ್ಕಳಿದ್ರೆ ಜಗಳ ಮಾಡ್ಕೊಳ್ತಾರೆ. ನನ್ನ who has stopped that MLA to go to the principal chamber along with officers and inquiry into the matter? You have asked for an inquiry. Inquiry ಮಾಡದೆ ಒಬ್ಬನ ಶಿಕ್ಷೆ ಕೊಡಿ ಅಂತ ಹೇಳುವಂಥದ್ದು ಅದು ವೇದವ್ಯಾಸ ಕಾಮತನ ಜಾಯಮಾನ. ಆ ಮಕ್ಕಳು ಆ ಟೀಚರ್ನ ಎದುರು ನಾಳೆ ಪಾಠ ಓದಬೇಕಲ್ಲ, ಆ ಮಕ್ಕಳು ಆ ಟೀಚರ್ನ ಮುಂದೆ ಪಾಠ ಕೇಳಬೇಕಲ್ವಾ? ಅವರು MLA ಆಗುವಂಥ ಯಾವುದೇ ಯೋಗ್ಯತೆ, ಅವರು ಎಷ್ಟೋ ಮಕ್ಕಳಿಗೆ ಶಿಸ್ತು ಜೀವನದಲ್ಲಿ ರೂಪಿಸಿದಂತಹ ಸಿಸ್ಟರ್ಸ್ಗಳನ್ನು ನಿಲ್ಲಿಸಿದ ಸ್ಟೈಲ್ ನೋಡಿ, ಅವರಿಗೆ ಪಾಠ ಮಾಡ್ತಾರೆ ರಸ್ತೆಯಲ್ಲಿ ನಿಲ್ಲಿಸಿ. ಸರಿಯಪ್ಪ, ನನ್ನ ಅಪ್ಪನ ಶಾಲೆ ಅಲ್ಲ, ನನ್ನ ಅಪ್ಪನ ಶಾಲೆ ಅಲ್ಲ, ವೇದವ್ಯಾಸ ಕಾಮತನ ಅಪ್ಪನ ಶಾಲೆಯೂ ಅಲ್ಲ. ನನ್ನ ತಂದೆಯ ಬಗ್ಗೆ ಇನ್ನೊಬ್ಬನ ತಂದೆಯ ಬಗ್ಗೆ ಮಾತಾಡಬೇಡಿ ಶಾಸಕರೇ, ಇದು ನಿಮಗೆ ಇದು ಒಳ್ಳೆಯದನ್ನು ತರುವುದಿಲ್ಲ. ಮತ್ತೆ ನಮ್ಮನ್ನು ಚಾಲೆಂಜ್ ಮಾಡಬೇಡಿ. MLA ಅವರು ಶಾಲೆ ಒಳಗೆ ಬರೋದಿಲ್ಲ, ಗೇಟಿನ ಎದುರು ನಿಂತುಕೊಳ್ತಾರೆ. ಮತ್ತೆ ಅವರಿಗೆ ಬೇಕಾದಂಥ ಅವರ ಸಹಪಾಠಿಗಳು, ಸಹವರ್ತಿಗಳು, ಅವರ ಸಂಘಟನೆಗೆ ಸೇರಿದವರನ್ನು ಎಲ್ಲ ಕರೆಸಿ ಅವಹೇಳನಕಾರಿಯಾದಂಥ ಪದಗಳನ್ನು ಪ್ರಯೋಗ ಮಾಡ್ತಾರೆ. ಅದರ ಜೊತೆಯಲ್ಲಿ ಮ್ಯಾಂಗ್ಳೂರು ನಾರ್ತಿನ MLA ಬರ್ತಾರೆ, ಭರತ್ ಶೆಟ್ಟಿ ಅವರು. ಅವರು ಬಂದು ಕ್ರಿಶ್ಚಿಯನ್ ಶಾಲೆಗಳಿಗೆ ಬಹಿಷ್ಕಾರ ಹಾಕಿ ಅಂತ ಹೇಳ್ತಾರೆ. ಅದು ಮಾತ್ರ ಅಲ್ಲ, ಬೇರೆ ಬೇರೆ ಕಾರ್ಪೊರೇಟರ್ಸ್ಗಳು ಬಂದು ಅವ್ಯಾಚ ಶಬ್ದಗಳಿಂದ ಸಿಸ್ಟರ್ಗಳಿಗೆ, ಕ್ರೈಸ್ತ ಧರ್ಮಕ್ಕೆ ಬೇರೆ ಬೇರೆ ವಿಚಾರಗಳನ್ನು ಇರ್ತಾರೆ ಮತ್ತು ಹೊರಗೆ ನಿಂತುಕೊಂಡು ಚಾಲೆಂಜ್ ಆಗ್ತಾರೆ MLA ಅವರು. ಏನು challenge? You have to suspend the teachers, ವರ್ಗಾವಣೆ ಮಾಡಿ, ಸಸ್ಪೆಂಡ್ ಮಾಡಿ, ಇಲ್ಲದಿದ್ದರೆ ನಾನು ಪ್ರಾಣ ಹೋದರೂ ಬಿಡೋದಿಲ್ಲ, ನನಗೆ ಅಸೆಂಬ್ಲಿ ಮುಖ್ಯ ಅಲ್ಲ, ನನಗೆ ಇಲ್ಲಿ ಇರುವುದು ಮುಖ್ಯ, ಯಾರು ಹೇಳೋದು ಬೇಡ ಅಂತ. What is the duty of an MLA? ಒಬ್ಬ ಶಾಸಕರ ಜವಾಬ್ದಾರಿ ಏನು? 60 ವರ್ಷಗಳ ಹಿಂದೆ ಪ್ರಾರಂಭವಾದಂಥ ಶಾಲೆ, ಲಕ್ಷಾಂತರ ವಿದ್ಯಾರ್ಥಿಗಳು ಕಲಿತು ದೇಶದ ಭವಿಷ್ಯವನ್ನು ರೂಪಣೆ ಮಾಡಿದಂಥ ಶಾಲೆ, first English medium school for the ladies, ಮಹಿಳೆಯರಿಗೋಸ್ಕರನೇ ಪ್ರಾರಂಭ ಮಾಡಿದ ಶಾಲೆ. ಶಾಲೆಗಳಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗೋದಿಲ್ವಾ? ನಮ್ಮ ಮನೆಯಲ್ಲಿ ಇಬ್ಬರು ಮಕ್ಕಳಿದ್ರೆ ಜಗಳ ಮಾಡ್ಕೊಳ್ತಾರೆ. ನನ್ನ ಮನೆಯಲ್ಲಿ, ಬೇರೆ ಮನೆಯಲ್ಲಿ ಯಾಕೆ? ನಾನು ಸಮಾಧಾನ ಮಾಡ್ತೇನೆ ಹೋಗಿ. ಎಷ್ಟು ವಿದ್ಯಾರ್ಥಿಗಳಿರುವಾಗ ಒಂದು ಕಂಪ್ಲೇಂಟ್ ಕೊಟ್ಟರೆ ಆ ಕಂಪ್ಲೇಂಟನ್ನು ಇತ್ಯರ್ಥ ಮಾಡಲಿಕ್ಕೆ ಕಾನೂನು ಇಲಾಖೆ ನಿಯಮದಡಿಯೇ ಕಾನೂನಿದೆ, ಎಜುಕೇಷನ್ ಆ್ಯಕ್ಟಲ್ಲಿ. ಅದಕ್ಕೆ ಅಧಿಕಾರಿಗಳಿದ್ದಾರೆ, BO ಇದ್ದಾರೆ, DDPI ಇದ್ದಾರೆ. ಆಯಿತು, ಒಬ್ಬ MLAಗೆ ಅದರ ಬಗ್ಗೆ ಆಕ್ರೋಶ ಇದೆ ಅಂತ ಆದರೆ, who has stopped that MLA to go to the principal chamber along with officers and inquire into the matter? ವಿಷಯ ತಿಳ್ಕೊಳ್ಳಿಕ್ಕೆ ಒಬ್ಬ MLAಗೆ ಯಾರು ಅಡ್ಡದಾರಿ ಅದನ್ನು ಬಿಟ್ಟು ಟೀಚರ್ಸ್ಗಳನ್ನ ಶಾಲೆಯಿಂದ ಹೊರಕರೆಸಿ, ಗೇಟಿನ ಹೊರಗಡೆ ನಿಲ್ಲಿಸಿ, ಬಾಯಿಗೆ ಬಂದಾಗೆ, "ಏಯ್, ನೀನು ಹಾಗೆ ಮಾಡ್ತೀಯಾ? ಹೇಯ್, ನೀನು ಹೀಗೆ ಮಾಡ್ತೀಯಾ? ನಿನ್ನನ್ನು ಬಿಡೋದಿಲ್ಲ, ಜೀವ ಹೋದ್ರೆ ಬಿಡೋದಿಲ್ಲ." You are an elected representative. What is your responsibility? ಏನಾದರೂ ಅಂಥ ಸಮಸ್ಯೆಗಳು ಬಂದಾಗ ಅವರನ್ನ ಕರೆಸಿ, ನಾಲ್ಕು ಗೋಡೆ ಒಳಗಡೆ ಕೂತ್ಕೊಂಡು ಚರ್ಚೆ ಮಾಡಿ, ಸೌಹಾರ್ದಯುತವಾಗಿ ಪರಿಹಾರ ಮಾಡಿ ಇತ್ಯರ್ಥ ಮಾಡಬೇಕಾದವರು ನೀವು ಬೀದಿಯಲ್ಲಿ ನಿಂತ್ಕೊಂಡು ಅಲ್ಲಿ ಬಂದವರ ಹತ್ರ ಎಲ್ಲ ಬೊಬ್ಬೆ ಹಾಕಿಸಿ, ಗಲಾಟೆ ಮಾಡಿಸಿ, ಒಂದು ದೇಗುಲ, ವಿದ್ಯಾದೇಗುಲಕ್ಕೆ ಅವಮಾನ ಮಾಡಿ, ವಿದ್ಯಾರ್ಥಿಗಳನ್ನು ಕರೆಸಿ, ಏನದು ಜಿ ಜಿ? ಯಾರು ಹೇಳುದು? MLA ಹೀಗೆ, ಅದು ಹೀಗೆ. Is it the way MLA is behaving? ಮಂಗಳೂರಿನ ನಾಗರಿಕರ ಘನತೆ ಗೌರವಕ್ಕೆ ಕುಂದಾಗಿದೆ. I am also voter of Mangalore. ನಮಗೆ ನಾಚಿಕೆ ಆಗ್ತಾ ಇದೆ. ನಾನು ಜಾರ್ಖಂಡಲ್ಲಿದ್ದೆ, ಅಲ್ಲಿ ವಿಡಿಯೋಗಳು ಬರ್ತವೆ, ಕೇಳ್ತಾರೆ, "ಏ, ಇದು ಯಾರು, ಇದು ಗುಂಡಾನ?" ಅಂತ ಕೇಳ್ತಾರೆ. They are minor children. ಅವರಿಗೆ ಕರೆದು ಹೇಳ್ರಿ ಹೇಳ್ರಿ ಅಂತ ಹೇಳ್ತಿರಲ್ಲ ನೀವು. ಆ ಮಕ್ಕಳು ಆ ಟೀಚರ್ನ ಎದುರು ನಾಳೆ ಪಾಠ ಓದಬೇಕಲ್ಲ, ಆ ಮಕ್ಕಳು ಆ ಟೀಚರ್ನ ಮುಂದೆ ಪಾಠ ಕೇಳಬೇಕಲ್ವಾ? ಮತ್ತೊಬ್ಬ ಶಾಸಕ ಹೇಳ್ತಾನೆ, ಬಹಿಷ್ಕಾರ ಮಾಡಿ. ನಿಮ್ಮಲ್ಲಿ ಒಂದು ವೇಳೆ ಸಿನ್ಸಿಯರಿಟಿ ಇದ್ದಿದ್ರೆ, ನಿಮಗೆ ಈ ವಿಚಾರದ ಬಗ್ಗೆ ಕಳಕಳಿ ಇದ್ದಿದ್ರೆ, ನೀವು ನಾಲ್ಕು ಗೋಡೆ ಒಳಗಡೆ ಕೂತ್ಕೊಂಡು ತನಿಖೆ ಮಾಡ್ತಾ ಇದ್ರಿ. ನಿಮಗೆ ಅವಕಾಶ ಇತ್ತು. ಪ್ರಾಮಾಣಿಕತೆ ಇಲ್ಲ. ನಿಮಗೆ ಬೇಕಾಗಿದ್ದು ಪ್ರಾಮಾಣಿಕತೆ, ಸಮಸ್ಯೆಗೆ ಪರಿಹಾರ ಅಲ್ಲ. ನಿಮಗೆ ಬೇಕಾಗಿರೋದು ಸಾರ್ವಜನಿಕವಾಗಿ ನೀವು ಹೀರೋ ಆಗಬೇಕು. But we never seen a MLA going to this below the dignity. ಒಬ್ಬ ಚುನಾಯಿತ ಪ್ರತಿನಿಧಿಯ ಗೌರವವನ್ನ ಹರಾಜು ಮಾಡಿದ್ದಾರೆ. ಯಾರು ಮತ ಹಾಕಿ ಕಳಿಸಿದಾರೋ ಅವರ ಮಧ್ಯೆನೇ ಕಂದಕ ಏರ್ಪಾಡು ಮಾಡಿದ್ದಾರೆ. ಅವರು MLA ಆಗುವಂತ ಯಾವುದೇ ಯೋಗ್ಯತೆ ಅವರಿಗಿಲ್ಲ ಅಂತ ನಾನು ಘಂಟಾಘೋಷವಾಗಿ ಹೇಳಿ, I have decided to file a complaint before the speaker and the house leader of the Legislative Assembly. Guidance of Kaul and Shakdher. Kaul and Shakdher is the guide for the parliamentary procedure. Page 322 ಇದರಲ್ಲಿ ಹೇಳ್ತದೆ, complaint made by a person against a member of parliament in regard to their conduct as a private individuals or complaint which alleges a professional misconduct are looked into by disposed by a speaker. Speaker ಅದನ್ನು ಡಿಸ್ಕಸ್ ಮಾಡು, ಅದನ್ನು ತನಿಖೆ ಮಾಡಬೇಕು ಅಂತ ಇದೆ. Procedure for inquiry into a conduct of a member. ಒಬ್ಬ ಸದಸ್ಯರ ನಡವಳಿಕೆಯನ್ನು ಇನ್ಕ್ವೈರಿ ಮಾಡುವಂಥ ಹಕ್ಕು ಸ್ಪೀಕರ್ಗಿದೆ ಮತ್ತು ಸ್ಪೀಕರ್ ಯಾವಾಗ ಮಾಡ್ಬೋದು ಅಂತ ಹೇಳ್ತಾರೆ. ಎನಿ ಒನ್, ಯಾರಾದೊಬ್ಬರು, who has a reasonable belief that a member has acted in a manner in which he is of opinion is consistent with the dignity of the house or the standard expected of a member of a parliament, either that is in the parliament or in the assembly is one and the same, may be informed the speaker or his leader of the house about it. ನೋಡಿ, ಟೀಚರ್ಗಳನ್ನು ನಿಲ್ಲಿಸಿದ ಸ್ಟೈಲು, ಸಿಸ್ಟರ್ಸ್ಗಳನ್ನು ನಿಲ್ಲಿಸಿದ ಸ್ಟೈಲ್ ನೋಡಿ ಹೇಗೆ ಕುರಿಗಳಾಗೆ. Sisters, they serve for the nation. ಇವರೇನು ಕೆಲಸ ಇಲ್ಲದಕ್ಕೆ ಸಿಸ್ಟರ್ ಆಗಿದ್ದಾರೆ ಅಂತ ಎಣಿಸಿದಾರ? ಅವರು ಮನೆ ಮಠ ಬಿಟ್ಟು ಬಂದಿದ್ದಾರೆ ಸಮಾಜದ ಸೇವೆ ಮಾಡಲಿಕ್ಕೆ. ಎಷ್ಟೋ ಮಕ್ಕಳಿಗೆ ಶಿಸ್ತು ಜೀವನದಲ್ಲಿ ರೂಪಿಸಿದಂತಹ ಸಿಸ್ಟರ್ಸ್ಗಳನ್ನು ನಿಲ್ಲಿಸಿದ ಸ್ಟೈಲ್ ನೋಡಿ. ಅವರಿಗೆ ಪಾಠ ಮಾಡ್ತಾರೆ, ರಸ್ತೆಯಲ್ಲಿ ನಿಲ್ಲಿಸಿ ಬೋಧನೆ ಮಾಡ್ತಾರೆ. ಮತ್ತೆ ಇಲ್ಲಿ ನೋಡಿ, ಮಕ್ಕಳನ್ನ ಪ್ರೊವೋಕ್ ಮಾಡ್ತಾರೆ. ಹೇಯ್ ಹೇಯ್ ಹೇಳಪ್ಪ ಹೇಳು, ಹೇಳಪ್ಪ ಹೇಳು. ಅವರ ವಿರುದ್ಧ ಸ್ಪೀಕರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೇವೆ. ಆ ಕಂಪ್ಲೇಂಟ್, ನಾನು ಗೌರ್ಮೆಂಟ್ ಚೀಫ್ ವಿಪ್ ಕೆಲಸ ಮಾಡಿದ್ದೇನೆ ವಿಧಾನಸಭೆ ಒಳಗಡೆ. They can be transfer into the privilege committee, ಹಕ್ಕು ಬಾಧ್ಯತಾ ಸಮಿತಿ. ಹಕ್ಕು ಬಾಧ್ಯತಾ ಸಮಿತಿ ಅದನ್ನು ಪರಿಶೀಲನೆ ಮಾಡಿ, ಸ್ಪಾಟ್ಗೆ ವಿಸಿಟ್ ಮಾಡಿ, ಎವಿಡೆನ್ಸ್ ಕಲೆಕ್ಟ್ ಮಾಡಿ, they can punish or cancel the membership. ಸಾಧ್ಯ ಇದ್ದರೆ ಅವರೇ ಆ್ಯಕ್ಷನ್ ತಗೊಳ್ಬೇಕು, ಇಲ್ಲದಿದ್ದರೆ ಹಕ್ಕು ಬಾಧ್ಯತೆ ಸಮಿತಿ ವಿಧಾನಸಭೆಯಿಂದ BJP, JDS, Congress ಸೇರಿದಂಥ ಸಮಿತಿ ಇದೆ. ಆ ಸಮಿತಿ ಮೂಲಕ ಇನ್ವೆಸ್ಟಿಗೇಟ್ ಮಾಡಿ ಈ ಎರಡು ಕಂಪ್ಲೇಂಟ್ಗಳನ್ನು ರಿಜಿಸ್ಟರ್ ಮಾಡ್ತಾ ಇದ್ದೇವೆ. ಮಾತ್ರವಲ್ಲ, ಅವರು ಮಕ್ಕಳನ್ನು ಬೀದಿಗೆ ತಂದಿದ್ದಾರೆ. They are the minor children. Wait ಮಾಡಿ ನಿಂತು ಅವರಿಂದ ಘೋಷಣೆ ಕೂಗಿಸಿದ್ದಾರೆ. That is again violation of human rights and the Child Protection Act. ಒಬ್ಬ ಶಾಸಕರು ಬೇಲಿಯ ಹೊಲಮೇದಿದ್ದಾರೆ. ಮಾತಾಡಿದರೆ ಹೇಳ್ತಾರೆ, ಐವನ್ನ ಅಪ್ಪನ ಶಾಲೆ ಅಲ್ಲ. ಸರಿಯಪ್ಪ, ನನ್ನ ಅಪ್ಪನ ಶಾಲೆ ಅಲ್ಲ, ನನ್ನ ಅಪ್ಪನ ಶಾಲೆ ಅಲ್ಲ, ವೇದವ್ಯಾಸ್ ಕಾಮತನ ಅಪ್ಪನ ಶಾಲೆಯೂ ಅಲ್ಲ. ನನ್ನ ರಾಜಕೀಯವನ್ನು ಕ್ರೆಡಿಬಿಲಿಟಿ ಮಾಡಬೇಡಿ. You don't ask my political career. ನಾನು 21 ವರ್ಷ ಮತದಾನ ಹಕ್ಕು ಪ್ರಾರಂಭ ಆಗುವಾಗಲೇ ಮಂಡಲ ಪಂಚಾಯತ್ ಚುನಾವಣೆಗೆ ನೇಗಿಲೊತ್ತ ರೈತರಲ್ಲಿ ನಿಂತು ಗೆದ್ದು ಬಂದು ರಾಜಕಾರಣ ಮಾಡಿದವನು. ನನ್ನ ಬ್ಲಡ್ಡಲ್ಲೇ ಇದೆ. ನಾನು ರಾಜಕೀಯ ಪ್ರಾರಂಭ ಮಾಡಿದ್ದು ಒಬ್ಬ ವಿದ್ಯಾರ್ಥಿ ನಾಯಕನಾಗಿ ಚುನಾವಣೆಯಲ್ಲಿ ನಿಂತು ಕಾಲೇಜಿನಲ್ಲಿ ಗೆದ್ದು all college union general secretary ಆಗಿ, ಲಾ ಕಾಲೇಜಿನ ಜನರಲ್ ಸೆಕ್ರೆಟರಿ ಆಗಿ ಕೆಲಸ ಮಾಡಿದವನು. ಅನೇಕ ಸಂಘ ಸಂಸ್ಥೆಗಳನ್ನು ಕಟ್ಟಿದವನು, ಅನೇಕ ಸ್ಟೂಡೆಂಟ್ಸ್ ಯೂನಿಯನ್ಗಳು, ಲೇಬರ್ಸ್ ಯೂನಿಯನ್ಗಳನ್ನು ಕಟ್ಟಿದವನು ನಾನು. ನೀವು ಏನೋ ಆಕಸ್ಮಿಕವಾಗಿ ರಾಜಕಾರಣಿಯಾಗಿದ್ದೀರಿ. ನನ್ನ ತಂದೆಯ ಬಗ್ಗೆ, ಇನ್ನೊಬ್ಬನ ತಂದೆಯ ಬಗ್ಗೆ ಮಾತಾಡಬೇಡಿ ಶಾಸಕರೇ. ಇದು ನಿಮಗೆ ಇದು ಒಳ್ಳೆಯದನ್ನು ತರುವುದಿಲ್ಲ. ಮತ್ತೆ ನಮ್ಮನ್ನು ಚಾಲೆಂಜ್ ಮಾಡಬೇಡಿ. ನಮ್ಮನ್ನು ಚಾಲೆಂಜ್ ಮಾಡಿದರೆ ಒಳ್ಳೇದಾಗಿರೋದಿಲ್ಲ. ನಾನು ಕ್ಯಾಬಿನೆಟ್ ರ್ಯಾಂಕಲ್ಲಿ ಕೆಲಸ ಮಾಡಿದ್ದೇನೆ. ನಾನು 6 ವರ್ಷ ಶಾಸಕನಾಗಿದ್ದೆ. 6 ವರ್ಷದಲ್ಲಿ 2 ಬಾರಿ ಕ್ಯಾಬಿನೆಟ್ ರ್ಯಾಂಕನ್ನು ತೆಗೆದುಕೊಂಡು ಕೆಲಸ ಮಾಡಿದ್ದೇನೆ, ಸಮರ್ಥವಾಗಿ ಮಾಡಿದ್ದೇನೆ. ಗೌರ್ಮೆಂಟ್ ಚೀಫ್ ವಿಪ್ ಆಗಿದ್ದೆ, ಚೀಫ್ ಮಿನಿಸ್ಟರ್ನ ಪಾರ್ಲಿಮೆಂಟ್ ಸೆಕ್ರೆಟರಿ ಆಗಿದ್ದೆ. ನೀವೇನಾದ್ರಿ? ನೀವೆಷ್ಟು ಜನ ಬಡವರಿಗೆ ಸಹಾಯ ಮಾಡಿದ್ರಿ? ಚರ್ಚೆ ಮಾಡೋಣ. ಬಿಟ್ಟು ನಮ್ಮ ಕ್ರೆಡಿಬಿಲಿಟಿಯನ್ನು ಚಾಲೆಂಜ್ ಮಾಡಬೇಡಿ. It is not your duty being an MLA. ಯಾರು ವಯೋಲೇಷನ್ ಮಾಡಿದ್ದಾರೆ ಕಾನೂನು, ಅದರ ವಿರುದ್ಧ ಸರ್ಕಾರ ಕ್ರಮ ತೆಗೆದುಕೊಳ್ತದೆ. ಒಂದು, ನಾವು ಇನ್ಕ್ವೈರಿ ಕೇಳಿದ್ದೇವೆ. We have asked for an inquiry. Inquiry ಮಾಡದೆ ಒಬ್ಬನ ಶಿಕ್ಷೆ ಕೊಡಿ ಅಂತ ಹೇಳುವಂಥದ್ದು ಅದು ವೇದವ್ಯಾಸ ಕಾಮತನ ಜಾಯಮಾನ, ಕಾನೂನನ್ನು ಕೈಗೆ ತಗೊಳ್ಳೋದು. ಮತ್ತು ಯಾರೋ ತಪ್ಪು ಮಾಡಿದರೆ we have to lodge a complaint. Complaint ಕೊಡದೆ ಪೊಲೀಸರು ಆ್ಯಕ್ಷನ್ ತಗೊಳ್ಳಿಕ್ಕಾಗುತ್ತೆ. ಯಾರು ಯಾರ ಮೇಲೆ ಕಂಪ್ಲೇಂಟ್ ಅಂತ ಆಗಬೇಕು. ಇವತ್ತು ಪೇರೆಂಟ್ಸ್ಗಳು ನಾನು ಹೇಳಿದಂಥ ಸೆಕ್ಷನ್ಗಳು 153A ಇರ್ಬೋದು, 156 ಇರ್ಬೋದು, 506 ಇದರ ಮೇಲೆ ಇವತ್ತು ಕಮಿಷನರ್ ಮುಂದೆ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿದ್ದಾರೆ. ಅದು ಅಲ್ಲಿಯ ಲೋಕಲ್ MLA ಮತ್ತು 2-3 ಜನ ಕಾರ್ಪೊರೇಟರ್ಸು ಮತ್ತು ಕೆಲವು ಹಿಂದೂ ಯುವ ಸೇನೆ, ಹಿಂದೂ ಜಾಗರಣ ವೇದಿಕೆಯ ಕೆಲವು ನಾಯಕರುಗಳಲ್ಲಿ ಮಾಡಿದ್ದಾರೆ. ಸೊ ಅದು ಕೇಸ್ ಆಗುವಂಥ ಸಾಧ್ಯತೆ ಇದೆ. I have requested the commissioner to register suo motu case. ಯಾಕೆ ರಿಜಿಸ್ಟರ್ ಮಾಡಬಾರ್ದು ಅಂತ ಕೇಳಿದ್ದೇನೆ ನಾನು. ಮಾಡಬೇಕಾಗತ್ತೆ, because that type of offence is created. ಹಾಗಾಗಿ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಶಾಸಕರ ಹಕ್ಕುಚ್ಯುತಿಯ ಜೊತೆಗೆ ಶಾಸಕತ್ವವನ್ನು ರದ್ದು ಮಾಡುವವರೆಗೆ ನಮ್ಮ ಹೋರಾಟ ನಡೀತದೆ. And we have got ample of evidence. ನಾನು ಕೊಡಬೇಕಾಗಿಲ್ಲ, ಎಲ್ಲ ಎವಿಡೆನ್ಸ್ಗಳು ನಿಮ್ಮ ಮುಂದೆನೇ ಇದ್ದಾವೆ. ಏನು ಎವಿಡೆನ್ಸ್ ಬೇಕು? ಎಲ್ಲವೂ ಎಲ್ಲ ಕಾಲದಲ್ಲಿ ನಡೆಯುವುದಿಲ್ಲ ಕಾಮತ್ ಅವರೇ. ಕೆಲವು ಜನರನ್ನು ಹಲವು ಕಾಲ ಮೋಸ ಮಾಡ್ಬೋದು, ಹಲವು ಜನರನ್ನು ಕೆಲವು ಕಾಲ ಮೋಸ ಮಾಡಲಿಕ್ಕೆ ಆಗೋದಿಲ್ಲ. And you are doing it. ಕಾನೂನು ಕೈ ತಗೊಳ್ಳಿಕ್ಕೆ ಹೊರಟಿದ್ದೀರಲ್ಲ, ಇದು ಶೋಭೆ ತರುವುದಿಲ್ಲ. ತಾತ್ಕಾಲಿಕವಾಗಿರ್ತಕ್ಕಂಥ ಸಮಾಧಾನ ನಿಮಗೆ ಅಷ್ಟೇ. ಶಾಸಕರು ಅಂದರೆ ಕಾನೂನು ಶಾಸನ ಮಾಡುವವರು. ಈ ಶಾಸಕರ ವೈಲೇಷನ್ ಮಾಡಿದರೆ ಮತ್ತೆ ಯಾರು ನೋಡೋದು? ಇನ್ಕ್ವೈರಿ ಮಾಡದೆ ಸಸ್ಪೆಂಡ್ ಮಾಡಿ ಅಂತಾರೆ. Is there anywhere?
Suspend ಅಲ್ಲ, ರಿಮೂವ್.
ರಿಮೂವ್ ಮಾಡಿ ಅಂತ ಎಲ್ಲೇದಿದೆಯಾ? Always suspension is during the inquiry. ಅದು ಮಾಡ್ತೇವೆ ಅಂತ ಹೇಳಿದರೆ ಇಲ್ಲ, ಸಸ್ಪೆನ್ಷನ್ ಆಗಲ್ಲ, ರಿಮೂವ್ ಮಾಡಿ, ಅವನು ತೆಗೆದುಹಾಕಿ ಅಂತ.
ರಿಮೂವ್.
ಇಲ್ಲಿ ಅದು ಕಾನೂನು ಇದೆಯಾ? ಏನು ಕಾನೂನು ಹೇಳುತ್ತೆ? ನಾನು ಅಫೆನ್ಸ್ ಮಾಡಿದರೆ ನನ್ನನ್ನು ಸಸ್ಪೆಂಡ್ ಮಾಡಿ ಇನ್ಕ್ವೈರಿ ಮಾಡುವಂಥದ್ದು ಕ್ರಮ, because ನನ್ನ ಇನ್ಫ್ಲೂಯೆನ್ಸ್ ಇರಬಾರ್ದು ಅಂತ ಒಬ್ಬ ದಬ್ಬಾಳಿಕೆ ಆಗ್ತಾನೆ ಒಬ್ಬ ಶಾಸಕ ಅಂತ ಆದರೆ it belongs to whom? ಯಾರಿಗೆ ಒಬ್ಬ ಶಾಸಕರವರು?
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.